Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸೆಟ್ ಅಂತಂದರೆ ಈಗ necklace ಆಗಿರ್ಬೋದು, ಅದಕ್ಕೆ ವಿತ್ ಇಯರಿಂಗ್ ಆಗಿರ್ಬೋದು, ಅಥವಾ long Hara ಆಗಿರ್ಬೋದು, ಅದಕ್ಕೆ ವಿತ್ ಇಯರಿಂಗ್ ಅಂತ ಸೆಟ್ ಜ್ಯುವೆಲರಿನ ತೋರಿಸ್ತಾ ಇದ್ದೀನಿ. ಚಿನ್ನದ ರೇಟ್ ಎಷ್ಟೇ ಜಾಸ್ತಿ ಆಗಿದ್ರೂ ಚಿನ್ನ ಕೊಂಡ್ಕೊಳ್ಳೋರ ಸಂಖ್ಯೆ ಅಂತೂ ಕಡಿಮೆ ಆಗಿಲ್ಲ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನಿವಾಗ ತೋರಿಸ್ತಾ ಇರುವಂಥದ್ದು ಬರೀ ಸಿಕ್ಸ್ ಗ್ರಾಮ್ಸಲ್ಲಿರುವಂತಹ necklace. ಪೂರ್ತಿ ಗೋಲ್ಡಲ್ಲಿರುವಂಥ ಈ necklace ನಿಮಗೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲೇ ಸಿಗುವಂಥದ್ದು. ನಿಮಗೆ ಈ ಡಿಸೈನ್ ಇಷ್ಟ ಆಯಿತು ಅಂತ ಅಂದರೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ನೀವು ಫರ್ದರ್ ಇನ್ಫಾರ್ಮೇಷನ್ನ ಕೇಳ್ಕೊಬೋದು. ನೋಡಿ, ನಾನಿವಾಗ ತೋರಿಸ್ತಾ ಇರುವಂಥದ್ದು ಸೆಟ್ necklace ವಿತ್ earrings ಇರುವಂಥದ್ದು. ಇವಾಗ ಚಂದಬಲ್ಲಿ earrings ಇದೆಯಲ್ಲ, ಆ ರೀತಿಯಲ್ಲಿ ಇಯರಿಂಗ್ಸ್ಗಳನ್ನ ರೆಡಿ ಮಾಡಿದ್ದಾರೆ. ಮತ್ತು ನಿಮಗೆ necklace ಕೂಡ ತುಂಬ ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥ necklace ಕೂಡ ಇದೆ. ಚಂದಬಲ್ಲಿ ಓಲ್ಗಳು ಕೂಡ ತುಂಬಾ ಯೂನಿಕ್ ಆಗಿ ಕಾಣಿಸ್ತವೆ. ಸೆಟ್ಟಲ್ಲಿ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಇರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ ನೀವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಬೋದು. ನೋಡಿ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಸೆಟ್ necklace ಇದಂತೂ ತುಂಬಾ ಯೂನಿಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು, ಪೂರ್ತಿ ಗೋಲ್ಡಲ್ಲೇ ಡಿಸೈನ್ ಆಗಿರುವಂಥದ್ದು ಈ necklace ಸೆಟ್ಟು. ನೋಡ್ತಾ ಇದ್ರಲ್ಲ ಎಷ್ಟು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ಟು. ಇಪ್ಪತ್ತೊಂಬತ್ತು ಗ್ರಾಮ್ಸ್ ಮೂವತ್ತು ಗ್ರಾಮ್ಸಲ್ಲೆಲ್ಲ ನಿಮಗೆ ಈ ಸೆಟ್ಟು ಸಿಗುತ್ತೆ ವಿತ್ earrings, necklace. ನಿಮಗೆ ಏನಾದರೂ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ, ಬೈ ಮಾಡಬೇಕಂತ ಅಂದರೆ ನೀವು ಕಾಂಟ್ಯಾಕ್ಟ್ ನಂಬರ್ ಇದೆ, ವಾಟ್ಸಪ್ ಮಾಡ್ಬೋದು, ಆನ್ಲೈನ್ ಆರ್ಡ್ರು ಕೂಡ ಪ್ಲೇಸ್ ಮಾಡ್ಬೋದು.
ಟೆಂಪಲ್ ಡಿಸೈನಲ್ಲಿ ಕಂಪ್ಲೀಟ್ ಪರ್ಲ್ ಸೆಟ್ ತಂದಿದ್ದೀವಿ. ಈ ಸೆಟ್ಟಲ್ಲಿ ಪರ್ಲ್ long Hara, ಚೋಕರ್, ಪರ್ಲ್ bangles ಮತ್ತು ಪರ್ಲ್ ಹ್ಯಾಂಗಿಂಗ್ಸ್ ಇದೆ. ಈ ಬ್ಯೂಟಿಫುಲ್ ಪರ್ಲ್ ಹ್ಯಾಂಗಿಂಗ್ಸ್ ನೋಡಿ, ಕೇವಲ ಸಿಕ್ಸ್ ಗ್ರಾಮ್. ಪರ್ಲ್ ಚೋಕರ್ ಕೇವಲ ತ್ರೀ ಗ್ರಾಮ್. ಬ್ಯೂಟಿಫುಲ್ ಪರ್ಲ್ ಹಾರ ನೋಡಿ, ಕೇವಲ ಟ್ವೆಂಟಿ ಸಿಕ್ಸ್ ಗ್ರಾಮ್. ಜೊತೆಗೆ ಮ್ಯಾಚಿಂಗ್ ನಕಾಸ್ ಪರ್ಲ್ bangles ಕೇವಲ ಥರ್ಟಿ ಗ್ರಾಮ್ ಪೇರ್. ಈ ಕಂಪ್ಲೀಟ್ ಸೆಟ್ ಸಿಕ್ಸ್ಟಿ ಫೈವ್ ಗ್ರಾಮಲ್ಲಿ ಫಿನಿಶ್ ಆಗಿದೆ. ಪ್ರತಿಯೊಂದು jewellery nine one six hallmark gold. ನೀವು ಕೂಡ ಪರ್ಚೇಸ್ ಮಾಡೋಕ್ಕೆ ವಿಸಿಟ್ ಮಾಡಿ. ಎಂ ಬಿ ಜ್ಯುವೆಲರ್ಸ್ ಲೊಕೇಟ್ ಆಗಿರೋದು ವಿವೇಕಾನಂದ ಸರ್ಕಲ್, ಕುವೆಂಪು ನಗರ್, ಮೈಸೂರು. ಧನ್ಯವಾದಗಳು.
ನೋಡಿ, ಇವಾಗ ನಾನು ತೋರಿಸ್ತಿರುವಂಥದ್ದು silver set jewellery. ಇದೇನು ಯಾವ ಗೋಲ್ಡ್ಗಿಂತನೂ ಕಡಿಮೆ ಇಲ್ಲ, ಅಷ್ಟು ಫಿನಿಶಿಂಗ್ ಆಗಲಿ ಶೈನಿಂಗ್ ಆಗಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಪೂರ್ತಿ ಗೋಲ್ಡಲ್ಲೇ ಇದೇನೋ ಅನ್ನೋ ರೀತಿಯಲ್ಲಿ ನಿಮಗೆ ಕಾಣಿಸ್ತಾ ಇದೆ. ನೋಡಿ, earrings ಆಗಿರ್ಬೋದು, necklace ಆಗಿರ್ಬೋದು, long Hara ಆಗಿರ್ಬೋದು, ಬಳೆಗಳಾಗಿರ್ಬೋದು, ಫುಲ್ ಕಂಪ್ಲೀಟ್ ಸೆಟ್ಟು ನಿಮಗೆ ಸಿಗ್ತಾ ಇದೆ. ಇವಾಗ ಸಿಕ್ಸ್ಟಿ ಗ್ರಾಮ್ಸಲ್ಲಿ, ಈ ಸೆವೆಂಟಿ ಗ್ರಾಮ್ಸಲ್ಲಿ ಫುಲ್ ಕಂಪ್ಲೀಟ್ ಸೆಟ್ಟನ್ನು ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ನಿಮಗೆ ಈ ಥರ ಜ್ಯುವೆಲರಿ ಸಿಲ್ವರ್ ಜ್ಯುವೆಲರಿಯಲ್ಲಿ ಸಿಗ್ತಾ ಇದೆ. ಗೋಲ್ಡ್ ಪಾಲಿಷ್ ಮಾಡಿರುವಂಥ silver jewellery. ಗೋಲ್ಡಲ್ಲಿ ಈ ಥರ ಸೆಟ್ಟನ್ನು ತೊಗೊತೀವೋ ಇಲ್ಲೋ ಗೊತ್ತಿಲ್ಲ, ಪೂರ್ತಿ ಕಂಪ್ಲೀಟ್ ಈ ಥರ ಒಂದು ಸೆಟ್ ನಾವು ತೊಗೊಂಡಿದ್ರು ಅಂದರೆ ಸಿಲ್ವರಲ್ಲಿ ತುಂಬಾ ಯೂನಿಕಾಗಿ ಕಾಣುವಂತಹ ಸೆಟ್ ಜ್ಯುವೆಲರಿಗಳಿವು. ತುಂಬ ಚೆನ್ನಾಗಿದೆ, ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ, ನಾನಿವಾಗ ತೋರಿಸ್ತಾ ಇರೋದು ಸಿಂಪಲಾಗಿ ಮತ್ತು ಎಲಿಗೆಂಟ್ ಆಗಿರುವಂತಹ necklace ಸೆಟ್ಟು. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಕೇವಲ ಇಪ್ಪತ್ತು ಗ್ರಾಮ್ಸಲ್ಲಿ ಇದನ್ನು ರೆಡಿ ಮಾಡಿದ್ದಾರೆ. ವಿತ್ earrings ಜೊತೆಗೆ ನಿಮಗೆ ಸಿಗ್ತಾ ಇದೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿರುವಂಥದ್ದು. ನಿಮಗೇನಾದರೂ ಈ ಸೆಟ್ ಇಷ್ಟ ಆಯಿತು ಅಂತ ಅಂದರೆ ಡಿಸ್ jewellery ಶಾಪ್ ಅಡ್ರೆಸ್ಸು ಡಿಸ್ಪ್ಲೇ ಆಗ್ತಾ ಇದೆ, ನೀವು ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಅಥವಾ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲೂ ಹೋಗಿ ವಿಸಿಟ್ ಮಾಡಿ. ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ long Hara. long Hara ಜೊತೆಗೆ ವಿತ್ earrings ಎಷ್ಟು ಬ್ಯೂಟಿಫುಲ್ ಆಗಿದೆ. ಅವಳದಲ್ಲಿ ಡಿಸೈನ್ ಮಾಡಿರುವಂತಹ ಈ long Hara, ಅಂದರೆ ಲಕ್ಷ್ಮಿ ಪೆಂಡೆಂಟ್ ಆಗಿರ್ಬೋದು ಅಥವಾ earrings ಆಗಿರ್ಬೋದು, ನೋಡೋದಕ್ಕೂ ಕೂಡ ತುಂಬಾ ಯೂನಿಕಾಗಿ ಕಾಣುತ್ತೆ. ವೇರ್ ಮಾಡಿದಾಗಲೂ ಅಷ್ಟೇ ಮ್ಯಾಚಿಂಗಿಗೆ ತುಂಬ ಚೆನ್ನಾಗಿ ಕಾಣಿಸ್ತವೆ. ನೋಡಿದವ್ರಿಗಂತೂ ಶಾಕ್ ಆಗಬೇಕು. ಕಂಪ್ಲೀಟ್ ಸೆಟ್ಟು ಒನ್ ಫಿಫ್ಟಿ ಗ್ರಾಮ್ಸಲ್ಲಿ, ನೂರೈವತ್ತು ಗ್ರಾಮ್ಸಲ್ಲಿ ಕಂಪ್ಲೀಟ್ ಸೆಟ್ಟನ್ನು ರೆಡಿ ಮಾಡಿದ್ದಾರೆ. ವಾವ್, ನೋಡಿ ಇಲ್ಲಿ ಪರ್ಲ್ಸಲ್ಲಿರುವಂಥದ್ದು ಎಷ್ಟು ಚೆನ್ನಾಗಿದೆ. earrings ಆಗಿರ್ಬೋದು, necklace ಆಗಿರ್ಬೋದು, long Hara ಆಗಿರ್ಬೋದು, ವಿತ್ bangles, ಅದ್ರ ಜೊತೆಗೆ ಬೈತಲೆ ಬೆಟ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿರುವಂಥ ಡಿಸೈನ್ ಅಂತೂ ಇದಂತೂ ನೂರೈವತ್ತು ಗ್ರಾಮ್ಸಲ್ಲಿ ರೆಡಿ ಮಾಡಿದ್ದಾರೆ ಕಂಪ್ಲೀಟ್ ಒಂದು ಸೆಟ್ಟನ್ನು, ಬ್ರೈಡಲ್ ಸೆಟ್ಟನ್ನು. ನಮಗೆ ಗ್ರ್ಯಾಂಡ್ ಲುಕ್ಕಲ್ಲೆಲ್ಲ ಬೇಡಪ್ಪ, ಸಿಂಪಲ್ಲಾಗಿ ಎಲಿಗೆಂಟಾಗಿ ಸ್ಟೈಲಿಶಾಗಿ ಕಾಣಬೇಕು ಅಂತ ಅಂದವರು ಈ ಥರ necklace ನ ನೀವು ವೇರ್ ಮಾಡ್ಬೋದು. ತುಂಬಾ ಯೂನಿಕ್ ಆಗಿದೆ, ತುಂಬಾ ಸ್ಟೈಲಿಶ್ ಆಗಿದೆ. ನಿಮ್ಗೆ ಯಾವ ಕಲರ್ ಬೇಕಂದ್ರೂ ಕೂಡ ಆ ಕಲರ್ ನಿಮಗೆ ಅವೈಲೇಬಲ್ ಇರುತ್ತೆ. ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಅಂದರೆ ಶಾಪ್ಗೆ ವಿಸಿಟ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಗಟ್ಟಿಯಾಗಿ ಮಾಡಿಸಿದ್ರೆ ಇಪ್ಪತ್ತೈದು ಗ್ರಾಮ್ಸಿಗೆ ಒಂದು ನೆಕ್ಲೆಸ್ಸೇ ಬರುತ್ತೆ ಅಂತಂದರೆ ಇದರಲ್ಲಿ ಇಪ್ಪತ್ನಾಲ್ಕು ಗ್ರಾಮ್ಸಲ್ಲಿ ನಿಮಗೆ ವಿತ್ earrings ಕೂಡ ಸಿಗ್ತಾ ಇದೆ. ನಿಮಗೆ necklace ಕೂಡ ತುಂಬಾ ಯೂನಿಕ್ ಆಗಿದೆ. ಆ್ಯಂಟಿಕ್ ಪೀಸ್ ಆಗಿರೋದ್ರಿಂದ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ಗ್ರ್ಯಾಂಡ್ ಲುಕ್ ಕೊಡುವಂಥ necklace ವಿತ್ earrings ತುಂಬಾ ಚೆನ್ನಾಗಿದೆ. ಸಿಂಪಲ್ಲಾಗಿ necklace ನ ವೇರ್ ಮಾಡ್ತೀವಿ, ಗೋಲ್ಡಲ್ಲಿ ಇರಬೇಕು ಇಲ್ಲಾಂದರೆ ಆ್ಯಂಟಿಕಲ್ಲಿ ಇರಬೇಕು ಅನ್ನೋರು ಈ ಥರ ಟ್ರೈ ಮಾಡ್ಬೋದು. ಲಕ್ಷ್ಮಿ ಪೆಂಡೆಂಟ್ ಇದೆ ಮತ್ತು ಆ್ಯಂಟಿಕಲ್ಲಿ ಜುಮ್ಕಿಗಳಿದ್ದಾವೆ. ನಿಮಗೆ ಏಳುವರೆ ಗ್ರಾಮ್ಸಲ್ಲೆಲ್ಲ ನಿಮಗೆ ಈ ಥರ necklace ಸಿಗುತ್ತೆ. ನೋಡಿ ಈ necklace ಅಷ್ಟೇ ಹನ್ನೊಂದುವರೆ ಗ್ರಾಮ್ಸಲ್ಲಿ ನಿಮಗೆ ಈ ಥರ ಯೂನಿಕ್ ಆಗಿರುವಂತಹ necklace ಸಿಗ್ತಾ ಇದೆ. ನೋಡಿ ಈ necklace ಅಂತೂ ತುಂಬಾ ಚೆನ್ನಾಗಿದೆ, ಪೂರ್ತಿ ಗೋಲ್ಡಲ್ಲಿರುವಂಥದ್ದು. ನೋಡಿ ಪೆಂಡೆಂಟಲ್ಲಿ earrings ಲ್ಲಿ ಸ್ವಲ್ಪ ಸ್ಟೋನ್ ವರ್ಕನ್ನು ಕೊಟ್ಟಿದ್ದಾರೆ ಅಷ್ಟೇ, ಡಿಸೈನ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ನೀವು ಇದೇ ಡಿಸೈನನ್ನು ಆ್ಯಂಟಿಕಲ್ಲೂ ಕೂಡ ಮಾಡಿಸ್ಕೊಬೋದು, ಇಲ್ಲಾಂದರೆ ಪೂರ್ತಿ ಗೋಲ್ಡಲ್ಲೂ ಕೂಡ ಮಾಡಿಸ್ಕೊಬೋದು. ಬ್ಯಾಕ್ ಚೈನ್ ಆಗಿ ನಿಮಗೆ ಥ್ರೆಡನ್ನು ಕೊಡ್ತಾರೆ, ಬೇಕಂದರೆ ನೀವು ಗೋಲ್ಡಲ್ಲೂ ಕೂಡ ಚೈನನ್ನು ಮಾಡಿಸ್ಕೊಬೋದು ಬ್ಯಾಕ್ ಚೈನನ್ನು. ನೋಡಿ ಇದು ಅಷ್ಟೇ ನಿಮಗೆ ಎಷ್ಟು ಯೂನಿಕಾಗಿ ಕಾಣ್ತಾ ಇದೆ. ಇದು ನೋಡಿ ಸಖತ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬ್ರೈಡಲ್ಗಳು ವೇರ್ ಮಾಡೋದಕ್ಕೆ ಮಸ್ತಾಗಿರುವಂತಹ ಜ್ಯುವೆಲರಿ ಇದು, ವಿತ್ earrings ಇರುವಂಥದ್ದು. ನೋಡಿ ಸ್ಟೋನಲ್ಲಿರೋದು ಪರ್ಸಲ್ಲಿದೆ, ಮತ್ತು ಸ್ಟೋನ್ ಕಾಂಬಿನೇಷನ್ ನೋಡಿ ಅದೆಷ್ಟು ಚೆನ್ನಾಗಿದೆ ಅಂತ ಅಂದರೆ ಮೆರೂನ್ ಕಲರ್ ಆಗಿರ್ಬೋದು, ವೈಟ್ ಕಲರ್ ಆಗಿರ್ಬೋದು, ಸ್ಟೋನ್ ಕಾಂಬಿನೇಷನ್ ವಿತ್ ಪರ್ಲಲ್ಲಿರುವಂಥದ್ದು ತುಂಬಾ ಚೆನ್ನಾಗಿದೆ. ಟ್ವೆಂಟಿ ಟೂ ಕ್ಯಾರೆಕ್ಟಲ್ಲಿ ನಿಮಗೆ ಸಿಗ್ತಾ ಇದೆ ಇದು ಕೇವಲ ಹದಿನೈದು ಗ್ರಾಮ್ಸಲ್ಲಿ. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತಲ್ವ. ರಿಸೆಪ್ಷನಿಗೆಲ್ಲ ಇದನ್ನು ವೇರ್ ಮಾಡ್ಬೋದು, ಮತ್ತು ಬ್ರೈಡಲಾಗಿ ಗೌನೆಲ್ಲ ಹಾಕಿದಾಗ ಈ ಥರ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಮತ್ತು ಈ necklace ಅಂತೂ ತುಂಬಾ ಯೂನಿಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು. ಕೇವಲ ಹದಿಮೂರು ಗ್ರಾಮ್ಸಲ್ಲೆಲ್ಲ ಈ ಥರ necklace ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಆವಾಗೆಲ್ಲ ಇಪ್ಪತ್ತು ಗ್ರಾಮ್ಸಲ್ಲಿ ಮಾಡಿಸಿರೆಲ್ಲನೂ ಕೂಡ ನಮಗೆ ಅಷ್ಟು ಗಟ್ಟಿಯಾಗಿ ಅಷ್ಟು ದೊಡ್ಡದಾಗಿ ನಮಗೆ necklace ಕಾಣಿಸ್ತಾ ಇರಲ್ಲ. ಬಟ್ ಇವಾಗ ಕಡಿಮೆ ಗ್ರಾಮ್ಸಲ್ಲೂ ಕೂಡ ತುಂಬ ದೊಡ್ಡದಾಗಿ ಕಾಣಿಸೋ ರೀತಿಯಲ್ಲಿ ನೆಕ್ಲೆಸ್ಗಳನ್ನ ಮಾಡ್ತಾ ಇದ್ದಾರೆ. ಇದು ಬಂದು ಕೇವಲ ಮೂರುವರೆ ಗ್ರಾಮ್ಸು. ಈ necklace ಅಷ್ಟೇ ಸಿಂಪಲ್ಲಾಗಿ ನೀವು ವೇರ್ ಮಾಡ್ತೀರಾ ಅಂತಂದರೆ ಟೆನ್ ಗ್ರಾಮ್ಸಲ್ಲಿ ನಿಮಗೆ ಸಿಗ್ತಾ ಇದೆ. ಕಲರ್ ಕಾಂಬಿನೇಷನ್ ನೀವು ಚೇಂಜ್ ಮಾಡಿಸ್ಕೊಬೋದು, ಅಷ್ಟು ಚೆನ್ನಾಗಿ ಕಾಣ್ತವೆ. ಅದೇ ರೀತಿಯಲ್ಲಿ ಕೆಲವೊಂದು ನೆಕ್ಲೆಸ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇವೆಲ್ಲ ಇಷ್ಟ ಆಯಿತು ಅಂತ ಅಂದರೆ, ನಿಮಗೆ ಯಾವುದಾದ್ರೂ ಇಷ್ಟ ಆಯಿತು ಇದರಲ್ಲಿ ಅಂತ ಅಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ ನೀವು ನಿಯರ್ ಇದ್ದೀರಾ ಅಂತ ಅಂದರೆ ಅಡ್ರೆಸ್ಗೂ ಕೂಡ ಹೋಗಿ ವಿಸಿಟ್ ಮಾಡಿ ಬರ್ಬೋದು. ನಿಮ್ಗೆ ಕೂಡ ಇಷ್ಟ ಆದರೆ ನೀವು ಕಲೆಕ್ಟ್ ಮಾಡ್ಕೊಬೋದು. ನೈನ್ ಒನ್ ಸಿಕ್ಸಲ್ಲಿರುವಂತಹ ಜ್ಯುವೆಲರಿಗಳು ಆಲ್ಮೋಸ್ಟ್ ಅಲ್ಲಿ ನಾನು ಜಾಸ್ತಿ ತೋರಿಸ್ತಾ ಇರುವಂಥದ್ದು. ಇದು ಅಷ್ಟೇ ಹತ್ತು ಗ್ರಾಮ್ಸಲ್ಲಿದೆ necklace ನೋಡಿ, ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿರುವಂಥದ್ದೇ ಗೋಲ್ಡು. ಇದು ಸೆಟ್ಟು long Hara ಮತ್ತು necklace ಎರಡೂ ಕೂಡ ಮೂವತ್ತೆಂಟುವರೆ ಗ್ರಾಮ್ಸಲ್ಲಿ ನಿಮಗೆ ಬರ್ತಾ ಇದೆ. ಮೈಸೂರವ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಹೋಗಿ ಶಾಪ್ಗೆ ವಿಸಿಟ್ ಮಾಡಿ, ಇಷ್ಟ ಆದರೆ ಪರ್ಚೇಸ್ ಮಾಡಿ. ಇವತ್ತಿನ gold rate nine one six ಎಂಟು ಸಾವಿರದ ಏಳ್ನೂರು.